Hello beautifuls, ಎಲ್ಲರೂ ಹೇಗಿದ್ದೀರಿ? ಇವತ್ತು ನಾನು ನಿಮ್ಮ ಜೀವನದಲ್ಲಿ ಒಂದು ವೇಳೆ ಕಷ್ಟಗಳು ಎದುರಾಗಿದ್ದರೆ ಅಥವಾ ಸಮಸ್ಯೆಗಳು ಎದುರಾಗಿದ್ದರೆ ಆ ಸಮಸ್ಯೆಗೆ ಒಂದು ಪರಿಹಾರವನ್ನು ನಾನು ನಿಮಗೆ ತಿಳಿಯಪಡಿಸ್ತಾ ಇದ್ದೇನೆ. ಈ ಪರಿಹಾರ ತುಂಬ ಸಿಂಪಲ್ ಆದಂಥದ್ದು. ನೀವು ವಿಷ್ಣು ಸಹಸ್ರನಾಮವನ್ನು ಓದ್ತಾ ಇರ್ತಿದ್ರೆ ಅಥವಾ ಕೇಳ್ತಾ ಇರ್ತಿದ್ರೆ ಅದರಲ್ಲಿ ಬರುವಂತಹ ಒಂದು ತುಣುಕು ವನಮಾಲಿ ಗದಿ ಶಾರ್ಂಗಿ ಶಂಕಿ ಚಕ್ರೀ ಚ ನಂದಕಿ ಶ್ರೀಮನ್ನಾರಾಯಣು ವಿಷ್ಣುರ್ವಾಸುದೇವೋಭಿರಕ್ಷತು ಅನ್ನುವಂತಹ ಈ ತುಣುಕನ್ನು ನೀವು ಪ್ರತಿನಿತ್ಯ ಹನ್ನೆರಡು ಬಾರಿ ಅಥವಾ ಸಾಧ್ಯ ಆದರೆ ನಲವತ್ತೆಂಟು ಬಾರಿ ಅಥವಾ ನಿಮಗೆ ಟೈಮ್ ಇದ್ದರೆ ನೂರ ಎಂಟು ಬಾರಿ ಜಪಿಸ್ತಾ ಬಂದರೆ ಈ ಸಮಸ್ಯೆಗಳನ್ನು ನೀವು ನಿವಾರಣೆ ಮಾಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಸಾಧ್ಯ ಆದರೆ ಇದನ್ನು ಪಠನೆ ಮಾಡಿ. ಒಂದು ವೇಳೆ ನಿಮ್ಮಲ್ಲಿ ಇದ್ದಂತಹ ಸಮಸ್ಯೆಗಳು ನಿವಾರಣೆ ಆದರೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching. Bye bye.